ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಅಂದರೆ ಸ್ವಲ್ಪ ಎದ್ದೇಳೋದೆಲ್ಲ ಲೇಟ್ ಆಗಿದ್ದರಿಂದ ಹಾಗೆಯೇ ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಕೆಲಸನೂ ಇವತ್ತಿತ್ತು, ಅದನ್ನೆಲ್ಲ ಇವತ್ತು ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಟಿಫನ್ ಎಲ್ಲ ಮಾಡ್ಕೊಂಡ ನಂತರ. ಸೊ ಸಂಡೇ ಅಂತ ಒಂದೇ ದಿನವೇ ನನಗಿವಾಗ ಸ್ವಲ್ಪ ಫ್ರೀಯಾಗಿ ಸಿಗ್ತಾ ಇರುವಂಥ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ಇಡೀ ಮನೆ ಕೆಲಸ ಎಲ್ಲ ನಾವು ಅವತ್ತೊಂದು ದಿನ ಮುಗಿಸ್ಕೊಂಡ್ರೆ ಇನ್ನು ಮಾರ್ನಿಂಗ್ ನಂದು ರೊಟೀನು ಕೂಡ ಸ್ಟಾರ್ಟ್ ಆಗ್ತಾ ಇರುತ್ತೆ ಡೈಲಿ ಬಂದು. ಹಾಗಾಗಿ ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು, ಹಾಗೆಯೇ ಸ್ವಲ್ಪ ಎಲ್ಲ ಮಾಫ್ ಮಾಡೋದಿತ್ತು. ಇವತ್ತೆಲ್ಲ ಮಾಫ್ ಮಾಡಿದರೆ ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಪೂಜೆನೆಲ್ಲ ಇನ್ನೊಂದು ಸಲ ಮಾಫ್ ಮಾಡಿಕೊಂಡು ನೀಟಾಗಿ ಪೂಜೆ ಎಲ್ಲ ಮಾಡ್ಕೊಬೋದಲ್ಲ ಬೇಗನೆ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಹಾಗೆ ಹುಡುಗರು ಕೂಡ ಟಿ ವಿಯನ್ನು ನೋಡ್ತಿದ್ದಾರೆ ಅಜ್ಜಿ ಜೊತೆ. ಇನ್ನು ನಾನು ಬಂದು ಸ್ವಲ್ಪ ಕಾಫಿ ಮಾಡೋಣ ಅಂತ ಹೇಳ್ಬಿಟ್ಟು ಕಿಚನಿಗೆ ಬಂದೆ. ಸ್ವಲ್ಪ ಕಾಫಿ ಜೊತೆ ಇವತ್ತೇನಾಗಿತ್ತು, ಅಮ್ಮ ಬಂದಿದ್ದ ದಿನ ಸ್ವಲ್ಪ ನಮ್ಮ ಅತ್ತೆ ಎಲ್ಲ ಬಂದಿದ್ದರು, ಹಾಗಾಗಿ ಸ್ವಲ್ಪ ವಡೆ ಎಲ್ಲ ಮಾಡಿದ್ದು ಹಿಟ್ಟು ಉಳಿದಿತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಒನ್ ಡೇ ಆಗಿತ್ತು ಅಂತ ಅಂದ್ಕೊತೀನಿ. ಸೊ ಅದನ್ನು ಮಾಡಿಬಿಡೋಣ, ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿರಲ್ಲ, ಟೇಸ್ಟ್ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಬಿಸಿ ಬಿಸಿ ಕಾಫಿ ಟೀ ಜೊತೆ ಈ ರೀತಿ ವಡೆ ಬೋಂಡ ಅಥವಾ ಬಿಸಿ ಬಿಸಿ ಬಜ್ಜಿ ಸೂಪರಾಗಿರುತ್ತೆ ಕಾಂಬಿನೇಷನ್ ಬಂದು. ಸೊ ವಡೆನೆಲ್ಲ ಹಾಕ್ಕೊಳ್ಳೋಣ, ಬಿಸಿ ಬಿಸಿ ತಿನ್ನೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ನಾನು ಬಂದು ಇದು ತುಂಬ ದಿನವೇ ಆಗಿದೆ ವೀಡಿಯೋನ ಶೂಟ್ ಮಾಡಿ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಓಕೆನಾ. ತುಂಬ ದಿನದಿಂದ ಅನ್ಕೊತಾನೆ ಇದ್ದೀನಿ ವೀಕ್ಲಿ ಒಂದು ಟೂ ವೀಡಿಯೋ ಆದರೂ ಹಾಕೋಣ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋನೇ ಹಾಕೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಟೈಮು ಸಿಗ್ತಾಯಿಲ್ಲ ನನಗೆ ಅಂತಲೇ ಹೇಳ್ಬೋದು. ತುಂಬ ಒಂದು ರೀತಿ ನನಗೇನೆ ಒಂಥರ ಬೇಜಾರಾಗ್ತಿದೆ. ನಾನು ಇನ್ನೊಂದು ಕಡೆ ನಾನು ಬ್ಯುಸಿಯಾಗಿರೋದ್ರಿಂದ ಇವಾಗ ಯೂಟ್ಯೂಬ್ನ ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡೋ ಥರ ಆಗ್ತಾಯಿದೆ ಅಂತ ಅನ್ನಿಸ್ತಿದೆ ನನಗೇನೆ. ಸೊ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ನಾನು ನನ್ನ ಕೆಲಸದ ಮೇಲೆ ಬ್ಯುಸಿ ಇರೋದ್ರಿಂದ ಹಾಗಾಗಿ ಈ ರೀತಿ ಡಿಲೇ ಆಗ್ತಿದೆ ಅಂತಲೇ ಅನ್ಬೋದು. ಸ್ವಲ್ಪ ಏನಾಗುತ್ತೆ ಅಂದರೆ ಕಂಪ್ಯೂಟರ್ ಕ್ಲಾಸ್ ಎಲ್ಲನೂ ನಾನು ಮುಗಿಸ್ಕೊಂಡು ಬರಬೇಕು, ಹಾಗೆಯೇ ಇನ್ನೊಂದು ಕಡೆ ಜಾಬ್ ಕೂಡ ನಾನು ಆಲ್ರೆಡಿ ನಾನು ಜಾಯ್ನ್ ಆಗಿದ್ದೀನಿ. ಇವೆರಡನ್ನೂ ಮೇಂಟೈನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತಲೇ ಹೇಳ್ಬೋದು. ಇನ್ನು ಸ್ವಲ್ಪ ದಿನ ಸ್ವಲ್ಪ ಕಂಪ್ಯೂಟರ್ ಕ್ಲಾಸ್ ಎಲ್ಲ ಮುಗಿಸ್ಕೊತೀನಿ, ಆಮೇಲೆ ಸ್ವಲ್ಪ ಫ್ರೀ ಆಗ್ತೀನಿ. ಆಮೇಲೆ ನಾನು ಯೂಟ್ಯೂಬ್ನ ಮತ್ತೆ ನಾನು ರೆಗ್ಯುಲರಾಗಿ ವೀಡಿಯೋನ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಕ್ಯಾಮ್ರಾನ ಇಟ್ಕೊಂಡು ನಿಮ್ಮ ಜೊತೆ ಫೇಸ್ ಟು ಫೇಸ್ ಮಾತಾಡೋಣ ಅನ್ನೋದಕ್ಕೂ ಕೂಡ ಟೈಮ್ ಟೈಮ್ ಸಿಗ್ತಾಯಿಲ್ಲ.
ಯಾವಾಗಲೂ ವೀಡಿಯೋನ ಶೂಟ್ ಮಾಡ್ಕೊಳ್ಳೋದು, ಮತ್ತು ಯಾವಾಗಲೂ ವೀಡಿಯೋನ ಎಡಿಟ್ ಮಾಡಿ ಮತ್ತೆ ಯಾವಾಗಲೂ ಒಂದು ಅಪ್ಲೋಡ್ ಮಾಡೋದು, ಈ ರೀತಿ ತುಂಬ ಡಿಲೇ ಆಗ್ತಾಯಿದೆ ನನಗಂತೂ. ಸಿಕ್ಕಾಪಟ್ಟೆ ಒಂದು ರೀತಿ ನನಗೂ ಕೂಡ ಬೇಜಾರಾಗ್ತಿದೆ. ಸೊ ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಎಲ್ಲ ಆರಾಮಾಗೆ ಒಂದು ಲೆವೆಲಿಗೆ ಬರುತ್ತೆ ಅಂತ ನಂಬಿದ್ದೀನಿ. ಹಾಂ, ಸೊ ಹಾಗೆಯೇ ವಡೆನೆಲ್ಲ ನೋಡ್ತಿರ್ಬೋದು, ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಾಗ ಏನಾಗುತ್ತೆ, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ವಡೆ ಬಣ್ಣ ಬಂದು. ಅದು ಯಾವಾಗಲೂ ಹಾಗೇ ಡೈರೆಕ್ಟ್ ಅಲ್ಲೇ ವಡೆ ಹಿಟ್ಟನ್ನು ರೆಡಿ ಮಾಡಿಕೊಂಡು ಮಾಡೋದಕ್ಕಿಂತ ಸ್ವಲ್ಪ ಒಂದು ದಿನ ಅಥವಾ ಎರಡು ದಿನ ಫ್ರಿಜ್ಜಲ್ಲಿ ಇಟ್ಟು ನಾವು ಆಮೇಲೆ ಮಾಡ್ತೀವಿ ಅಂದರೆ ಅದು ಕಲರೇ ಒಂದು ರೀತಿ ಚೇಂಜ್ ಆಗಿಬಿಟ್ಟಿರುತ್ತೆ. ಸೊ ಯಾರೆಲ್ಲ ಅಬ್ಸರ್ವ್ ಮಾಡಿರ್ತೀರಾ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇನ್ನು ಮನೇಲಿ ಅಜ್ಜಿ ಇರೋದ್ರಿಂದ ನನಗೆ ಸ್ವಲ್ಪ ಟೈಮು ಹೋಗೋದೇ ಗೊತ್ತಾಗಲ್ಲ, ಸ್ವಲ್ಪ ಅದು ಇದು ಮಾತಾಡ್ತಾ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ. ಇನ್ನು ರಾತ್ರಿ ಊಟನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಅಜ್ಜಿ ಜೊತೆ ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲ ನಾನು ಮಾತಾಡ್ತಾ ಕೂತ್ಕೊಂಡಿದ್ದೆ. ಹಾಗೆಯೇ ಇನ್ನು ಇವತ್ತಿನ ದಿನ ಮುಗೀತು ಅಂತಲೇ ಅನ್ಬೋದು. ಇನ್ನು ಮತ್ತೆ ನಾನು ಮಂಡೇ ವ್ಲಾಗ್ನ ಮತ್ತೆ ಇದೇ ವೀಡಿಯೋದಲ್ಲಿ ನಾನು ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಓಕೆನಾ.
ಸೊ ಇನ್ನು ನೈಟೇನೆ ನಂದು ಬೆಳಗ್ಗೆ ಎದ್ದು ಪೂಜೆ ಗೀಜೆ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲ ಕೆಲಸ ಪಾತ್ರೆಯಿಂದ ಹಿಡಿದು ಕಸ ಎಲ್ಲ ಹೊಡೆದು ಕ್ಲೀನಾಗಿ ಎಲ್ಲನೂ ನೀಟ್ ಮಾಡಿಟ್ಟಿರ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಇನ್ನೊಂದು ಸತಿ ಆಫ್ ಮಾಡಿಕೊಂಡು ಪೂಜೆ ಮಾಡೋದೊಂದು ಪೆಂಡಿಂಗ್ ಇಟ್ಕೊಂಡಿರ್ತೀನಿ, ಟಿಫನ್ನ ರೆಡಿ ಮಾಡಿಕೊಂಡು. ಇನ್ನು ಟೈಮ್ ಆಯಿತು. ಇನ್ನು ಇದು ಬಂದು ಮಂಡೇ ವ್ಲಾಗು, ಓಕೆನಾ? ಮಂಡೇ ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಸ್ವಲ್ಪ ವೆದರೆಲ್ಲ ಕೋಲ್ಡ್ ಇದೆಲ್ಲ, ಬೆಳಗ್ಗೆ ಟೈಮು ಎಷ್ಟೇ ಬೇಗನೆ ಅಲಾರಾಮ್ ಇಟ್ಕೊಂಡ್ರು ಎದ್ದೇಳಲಿಕ್ಕೆ ಆಗಲ್ಲ, ಅಷ್ಟು ಒಂದು ರೀತಿ ಬೆಳ ಬೆಳಗ್ಗೆ ಚಳಿ ಥರ ಅನ್ನಿಸ್ತಾ ಇರುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಐದು ನಿಮಿಷ ಹತ್ತು ನಿಮಿಷ ಅಂತ ಮಲ್ಗೋಣ ಅಂತ ಅನ್ನಿಸುತ್ತೆ. ನಾನು ಈ ರೀತಿ ಎಷ್ಟೋ ಸತಿ ಅಲಾರಾಮ್ನ ಆಫ್ ಮಾಡಿರ್ತೀನಿ, ಕರೆಕ್ಟ್ ಟೈಮ್ಗೆ ಇಟ್ಕೊಂಡಿರ್ತೀನಿ ಅಲಾರಾಮ್ನ. ಬಂದು ಇನ್ನೊಂದು ಐದು ನಿಮಿಷ ಹತ್ತು ನಿಮಿಷ ಆಫ್ ಮಾಡಿ ಮಲ್ಗೋಣ ಅಂತ ಅನ್ನೋದ್ರಲ್ಲಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಈ ರೀತಿ ಟೈಮ್ ಮುಂದೆ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ಅದೇ ಒಂದು ಗುಂಗಲ್ಲಿ ಮಲ್ಕೊಂಡ್ರೆ ಬೇಗನೆ ಎದ್ಬಿಟ್ಟಿರ್ತೀನಿ. ಆ ಥರ ನಂದು ಟೋಟಲಿ ಹೇಳಬೇಕು ಅಂದರೆ ಮುಂಚೆಗಿಂತ ಇವಾಗ ಒನ್ ಅವರ್ ಬೇಗನೆ ಎದ್ದೇಳ್ತಿದ್ದೀನಿ, ಓಕೆನಾ? ಸೊ ಮುಂಚೆ ಎಲ್ಲ ಏಳು ಏಳು ಕಾಲ್ಗೆ ಈ ರೀತಿ ಆಗ್ತಾಯಿತ್ತು. ಪೂಜೆ ಇದ್ದಾಗ ಸ್ವಲ್ಪ ಬೇಗ ಎದ್ದು ಪೂಜೆ ಎಲ್ಲ ಮಾಡ್ಕೊತಾ ಇದ್ದೆ. ಬಟ್ ಇವಾಗ ಆರು ಗಂಟೆ ಆರು ಕಾಲು ಇದ್ರೊಳಗಡೆ ನಾನು ಎದ್ದಿರ್ತೀನಿ. ಬೇಗ ಎದ್ದರೆ ಬೇಗ ಕೆಲಸಗಳಾಗತ್ತೆ, ನನ್ನ ಕೆಲಸಕ್ಕೆ ಈಸಿ ಆಗುತ್ತಲ್ವ. ಇನ್ನು ಬೆಳಗ್ಗೆನೇ ಎದ್ದ ತಕ್ಷಣ ಮನೇಲಿ ಬೆಳ ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ ಅವತ್ತಿನ ದಿನ ಇಡೀ ದಿನ. ಹಾಗಾಗಿ ಬೇಗನೆ ಎದ್ದು ಸ್ವಲ್ಪ ಪೂಜೆ ಎಲ್ಲ ಮಾಡಿ ಎಲ್ಲ ಕೆಲಸಗಳನ್ನು ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಪೂಜೆ ಎಲ್ಲ ಕಂಪ್ಲೀಟಾಗಿ ಆಯಿತು. ಹಾಗೆ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ನು ಕೂಡ ದೇವ್ರ ಮನೇಲೇ ಕೂತ್ಕೊಂಡು ತೊಗೊಂಡೆ. ಈ ರೀತಿ ನನಗೇನೋ ಒಂಥರ ಖುಷಿ ನನಗೆ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಇನ್ನು ಮೋಕ್ಷಿನೂ ಕೂಡ ನಂದೆಲ್ಲ ಪೂಜೆ ಮುಗಿಸ್ಕೊಳ್ಳೋದ್ರಲ್ಲಿ ಅವನು ಕೂಡ ಎದ್ದು ಬಂದ. ಇನ್ನು ಅವರು ಕೂಡ ನಾನು ಹೋಗೋದ್ರೊಳಗಡೆನೇ ರೆಡಿ ಆಗ್ತಾರೆ ಸ್ಕೂಲಿಗೆ. ಹಾಗಾಗಿ ಅವ್ರದ್ದು ಎಲ್ಲ ಆಯಿತು. ಇನ್ನು ಇದು ಬಂದು ನಂದು ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದಮೇಲೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇತ್ತೀಚೆಗೆ ಏನಾಗ್ತಿದೆ ಅಂದರೆ ಸಿಕ್ಕಾಪಟ್ಟೆ ನನಗೆ ಹೆಡ್ಡೇಕ್ ಬರ್ತಿದೆ, ಹಾಗೆಯೇ ಬ್ಯಾಕ್ ಪೇನ್ ಕೂಡ ಸ್ಟಾರ್ಟ್ ಆಗಿದೆ. ಏನು ಮಾಡೋಕ್ಕಾಗಲ್ಲ, ಈಗೆಲ್ಲ ವೆದರೆಲ್ಲ ಕೋಲ್ಡ್ ಇರೋದ್ರಿಂದ ಬೇಗನೆ ಎದ್ದೇಳ್ತೀವಲ್ವ, ಹಾಗಾಗಿ ಸ್ವಲ್ಪ ಹೆಡ್ಡೇಕ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆರಾಮಿಲ್ಲ ಅಂತ ಅನಿಸ್ತಿತ್ತು, ಹಾಗಾಗಿ ಸ್ವಲ್ಪ ರಿಷು ಹತ್ರ ಸ್ವಲ್ಪ ವಿಕ್ಸ್ ಹಚ್ಚಿಸ್ಕೊಳ್ಳೋಣ ತಲೆಗೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ತುಂಬ ಚೆನ್ನಾಗಿ ಅವನು ಮಸಾಜ್ ಮಾಡಿ ಹಚ್ತಾನೆ ವಿಕ್ಸ್ನ. ನನ್ಗೆ ಆ ಥರ ಏನೋ ಒಂಥರ ಖುಷಿ, ನನ್ನ ಮಗನ ಕೈಲಿ ನಾನು ವಿಕ್ಸ್ ಹಚ್ಚಿಸ್ಕೊಬೇಕು ಆ ರೀತಿ ತಲೆಗೆ ಅನ್ನೋದು. ಸೊ ಅವ್ನಿಗೆ ಹೇಳೇ ಇಲ್ಲ ನಾನು, ಸುಮ್ಮನೆ ಹಂಗೇ ಕೂತ್ಕೊಂಡೆ ಸೋಫಾ ಮೇಲೆ, ಹೆಡ್ಡೇಕ್ ಇವತ್ತು ವಿಕ್ಸ್ ತೊಗೊಂಬಾರೋ ರಿಷು ಅಂತ ಹೇಳ್ಬಿಟ್ಟು ಅವನೇನೆ ಹಚ್ತಾ ಇದ್ದಾನೆ, ಸ್ಟಾರ್ಟ್ ಮಾಡ್ಕೊಂಡ. ಕೆಲವೊಂದು ವಿಷಯಗಳನ್ನ ನಾವು ಬಾಯ್ಬಿಟ್ಟು ಹೇಳ್ಬೇಕು, ಹೇಳಿದ್ರು ಕೂಡ ಅರ್ಥ ಆಗಲ್ಲ. ಇನ್ನು ಕೆಲವೊಂದು ವಿಷಯನ ನಾವು ಹೇಳಿಲ್ಲ ಅಂದ್ರೂ ಕೂಡ ಅರ್ಥ ಆಗ್ಬಿಡತ್ತೆ. ಸೊ ಇವತ್ತು ಏನೋ ಒಂಥರ ಖುಷಿ ಆಗ್ತೈತೆ, ಹೇಳಿಲ್ಲ ಅಂದ್ರೂ ಅವನೇ ಅರ್ಥ ಮಾಡ್ಕೊಂಡು ನನಗೆ ವಿಕ್ಸ್ ಹಚ್ಚಲಿಕ್ಕೆ ಬಂದ ಅಂತ. ಸೊ ಏನೋ ಒಂಥರ ಸಮಾಧಾನ ಈ ರೀತಿ ಮಕ್ಳ ಕೈಲಿ ಈ ರೀತಿ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಸೋದ್ರ ಜೊತೆಗೆ ಕೆಲವೊಂದು ಸೂಕ್ಷ್ಮತೆಗಳು ಅವ್ರಿಗೆ ಅವ್ರಿಗೇನೆ ನೋಡಿದ ತಕ್ಷಣ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಇವತ್ತಿನ ದಿನವೂ ಕೂಡ ಮುಗೀತು. ಹಾಗೆಯೇ ವೀಡಿಯೋನ ತುಂಬ ಲೆಂತಿಯಾಗೂ ಕೂಡ ನಾನು ಮಾಡಲಿಕ್ಕೆ ಹೋಗಲಿಲ್ಲ, ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡು ವೀಡಿಯೋನ ಆ್ಯಡ್ ಮಾಡ್ತಾ ಬಂದಿದ್ದೀನಿ ಅಷ್ಟೇ. ಸೊ ಇನ್ನು ಮತ್ತೆ ಊಟನೆಲ್ಲ ಮುಗಿಸ್ಕೊಂಡು ಇನ್ನೇನಿರುತ್ತೆ ಮಾಮೂಲಿ ಡೈಲಿ ಎದ್ದೇಳು, ಕೆಲಸ ಮಾಡು, ಮತ್ತು ತಿನ್ನು, ಮಲ್ಗು, ಹೋಗು, ಬಾ, ಇಷ್ಟೇ ನನ್ನ ಕೆಲಸ ಆಗ್ತಾ ಇರೋದು ಇವಾಗ. ಸೊ ಡೈಲಿ ಇದೇ ರೊಟೀನ್ ಆಗ್ತಾಯಿದೆ. ಸೊ ನೋಡೋಣ ಗೈಸ್, ಮುಂದೆ ಇನ್ನೊಂದಷ್ಟು ಚೇಂಜಸ್ನ ನಾನು ವೀಡಿಯೋದಲ್ಲಿ ನಾನು ತರಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ವೀಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಹೊಸದಾಗಿ ಯಾರೆಲ್ಲ ಚಾನಲ್ನ ನೋಡ್ತಿದ್ದೀರೋ ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವೀಡಿಯೋ ನೋಡಿ ಅಂತ ಹೇಳ್ತಾ, ಹೀಗೆ ಕೂಡ ಸಪೋರ್ಟ್ ಮಾಡ್ತಾರೆ ಯಾವಾಗಲೂ ನನಗೆ ಅಂತ ಹೇಳ್ತಾ, ಸೊ ಮತ್ತೆ ನಾನು ನಿಮಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ, thank you for watching, bye.